ಅಟ್ಟು ಭಾಗವತಣ್ಣನ ತಲೆಗೆ ಹೋಗ್ತಿತ್ತ.
ಅವ್ರ ತಲೆ ಮೇಲೆ ಹೋಗ್ತಿತ್ತ.
ನೀ ನನ್ನ ಮರುವಾದಿ ತೆಗ್ದೆ ನನ್ನ ಮಗನೇ.
ಏ ತಪ್ಪಾತೆ ಕಡೆನ.
ಬಿಡ. ಆದ್ರೆ ಒಂದೈತಿ, ಇವತ್ತು ತಪ್ಪಾದ್ರೂ ನಮ್ಮೊಳಗೆ ಯಾರು ನೋಡೋರಿಲ್ಲ.
ಹಾ ಹಾ ಯಾರು ನೋಡಂಗಿಲ್ಲ.
ನಮ್ಮೊಳಗೆ ಆತ ಏನು ತಲೆ ಬಿಸಿ ಇಲ್ಲ.
ಹಾ ಏ ಹಬ್ಬ.
ಬರುವುದೇನೈತಿ, ಜಟ್ ಜಟ್ಗನ್ ಜಾತ್ರೆ ಅಲ್ಲೇನ, ಊರ ಹಬ್ಬ ಅದಾವು.
ಹಾ ಏ ಹಬ್ಬ ಬಂದೈತಿ. ಹಾ
ಆವತ್ತ ನಮ್ಮ ಊರನ್ನೆಲ್ಲ ದೇವ್ರಿಗ ಪೂಜೆ ಕೊಡ್ತಾರ.
ಹಾ ಹಾ
ಈಶ್ವರ ಅಣ್ಣಂಗ, ಗಣಪತಿ ಅಣ್ಣಗ, ಕೊನೆಗೆ ನಮ್ಮ ಜಟ್ಗಪ್ಪಗ ಎಲ್ಲ ಪೂಜೆ ಕೊಟ್ಟುಬಿಟ್ಟ ಪುರ್ಸಾದ ಎಲ್ಲ ಹಂಚ್ಕೊಂಡ.
ಹಾ ಹಾ ಹಾ
ಆಮೇಲೆ ರಾತ್ರಿ ಹೊತ್ತಿಗೆ ಏನ್ ಮಾಡ್ತಾರ, ಮನೋರಂಜನೆ ಕಾರ್ಯಕ್ರಮ
ಏ ಆಯ್ತು. ಏ ಏನಂತ ಏನೇ ಹೇಳಿ ನೀನು? ಯಾರು ಕರ್ಮ ಮಾಡಕ್ಕಂಟಿ ನೀನು?
ಎಲ್ಲ ಇದು ಮಾಡ್ತಾರಲ್ಲಿ.
ಕಾರ್ಯಕ್ರಮ ಹೇಳ.
ಹಾ, ಅದೇ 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 ಅದು ಮಾಡ್ತಾರ.
ಹಾ ಹಾ ಹ್ಮ್
ಗೌಡ್ರ ಹೇಳಾರ, ನಮ್ಮ ಕೇರಿ ಹುಡುಗರಿಗೆಲ್ಲ ಹೇಳ್ಬಿಟ್ಟಾರ, ಇದು ನೀವ ಮಾಡ್ಬೇಕು ಅಂತ.
ಹ್ಮ್ ಹಾ ಹಾ
ನಾವೇನ್ ಮಾಡೀವಿ, ಒಂದೊಂದು ವರ್ಷ ಒಂದೊಂದು ಮಾಡ್ಕೊಂಡು ನಮ್ಮ ಹೆಸರು ಹಾಳು ಮಾಡ್ಕೊಂಡಿವಿ.
ಏ ಯಪ್ಪ, ನಾವು
ನಾವು ದೊಡ್ಡಾಟ ಮಾಡ್ಬೇಕ ಬಿಟ್ರೆ ಯಕ್ಷಗಾನ ಮಾಡಬಾರ್ದಿತ್ತು.
ಹಾ ಏ ನಮಗೆ ಬರಂಗಿಲ್ಲ ಅದು.
ಏ, ಅದು ನಮ್ಮ ಕಡೆ ಕಲಿ ಅಲ್ಲ, ಅದು ಯಾಕೆ ನಮಗೆ ಬರಂಗಿಲ್ಲ ನೋಡ ಬಿಡುವ ಅಂತ ನಾವು ಯಕ್ಷಗಾನ ಮಾಡ್ತ.
ಹಾ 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 ಹಾ
ಯಕ್ಷಗಾನ ಮಾಡಿ ಏನ್ ಮಾಡಿದ್ರ, ನಾವು ಒಂದೇ ಆಟ ಮಾಡ್ಬೇಕಿತ್ತ, ಅಟ್ಟಣಿಗೆ ಮಾಡ್ತೀವಿ ಅಂದ್ವಿ ನಾವು.
ಏನಾತು? ಹಾ ಹಾ
ಅಟ್ಟಣಿಗೆ ಆಟ ಅಂದ್ರೆ ಏನು?
ಹಾ
ಒಂದು ರಂಗಸ್ಥಳದ ಮ್ಯಾಗ ಮತ್ತೊಂದು ರಂಗಸ್ಥಳ ಬರ್ತೈತಲ್ಲ, ಒಂದ್ರ ಮ್ಯಾಗ ಒಂದ, ಅದು ಕಟ್ಕೋಬೇಕ.
ಹಾ ಅದ. ಹಾ ಹಾ
ಈ ಕೆಲವು ಅಟ್ಟಣಿಗೆ ಅಂತೇಳಿ ಮೋಸ ಮಾಡ್ತಾರ.
ಹಾ
ಒಂದು ರಂಗಸ್ಥಳ ಹಿಂಗಿದ್ರೆ ಪಕ್ಕದಾಗ ಮತ್ತೊಂದು ಎತ್ತರದ ಮಾಡಿ ಅದು ಅಟ್ಟಣಿಗೆ ಅಂತಾರ.
ಹಾ ಹಾ ಅಟ್ರಾಗ ಮುಗಿಸ್ತಾರ.
ಕಳ್ಳನ ಮಕ್ಕಳ ಮೋಸ ಮಾಡ್ತಾರ.
ಹಾ ಅವರು ಖರ್ಚಾಗ್ದಂಗೆ.
ಒಂದ್ರ ಮ್ಯಾಗ ಒಂದ್ ಬರ್ಬೇಕ, ಅಟ್ಟ ಅಟ್ಟಣಿಗೆ ಆಗ್ಬೇಕು.
ಹ್ಮ್ ಅಣಿ. ಹಾ ಮತ್ತೆ ಹ್ಮ್
ಹಾ, ಆದ್ರೆ ಗೌಡ್ರು ಕೂಡ ಹೇಳಿದ್ವಿ, ಅಟ್ಟಣಿಗೆ ಮಾರಕ ಮರ ಗಿರಬೇಕು, ಅಡ್ಕಿ ಮರ ಇದ್ರೆ ಹೆಚ್ಚಿಗೆ ಬೇಕು ಅಂದ್ರ.
ಹ್ಮ್ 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 ಹ್ಮ್
ಗೌಡ್ರ ಏನ್ ಹೇಳಿದ್ರ, ಏ ಊರಾಗ ಯಾರ್ದು ಬೇಕಾದ್ರೆ ಕಟ್ಕೋರಿ, ನಾ ಹೇಳ್ತೀನಿ ಅಂದ್ರ.
ಹ್ಮ್ ಹೇಳ್ಯಾರ ಆಗ.
ಈ ನನ್ನ ಮಗ ಏನ್ ಮಾಡ್ದ, ಅವ್ರ ಪಕ್ಕದ ಮನೆ ಅರ್ಧ ತೋಟವೇ ಕಡ್ದ್ಬಿಟ್ಟ ಇವ.
ಏನ್ ಮಾಡೋಣ? ಏ ಹೌದಿಲ್ಲ.
ಯಾಕ?
ಹಾ
ಅವ್ರ ಮನೆ ಹುಡುಗಿ ಮೇಲೆ ಕಣ್ಣು ಇಟ್ಕೊಂಡಿದ್ದ, ಹೆಣ್ಣು ಕೊಟ್ಟಿಲ್ಲ ಅಂತ ಒಂದೇ ಸಿಟ್ಟಿಗೆ ಅರ್ಧ ತೋಟ ಕಡ್ದ ಬಿಟ್ಟ ಇವ.
ಹಂಗೈತೇನ? ಹಾ ಏ ಪುಣಾತ್ಮದಿ ನೀನು ಮಾರಾಯ.
ಅಯ್ಯೋ ನನ್ನ ಮಗ ಇವನೇ ಅಡ್ಕಿ ಮರ ಇದ್ದಂಗ ಅದಾನ ಅಂತದ್ರಲ್ಲೇ ಆ ತೆಗ್ದಾನ.
ಹಾ ಹಾ ಮತ್ ಅವ್ರ ಮರ ಕಡ್ದಾನ. ಹಾ
ಅಂತೂ ನಾವು ಬಂದು ಅಟ್ಟಣಿಗೆ ಕಟ್ಕೊಂಡಾತ.
ಹಾ
ಅಟ್ಟಣಿಗೆ ಎಂಟು ದಿವಸದಿಂದ ನಾವು ಕಟ್ಕೊಂಡಿವಿ.
ಹಾ
ರಾತ್ರಿ ನಿದ್ದೆ ಬಿಟ್ಟೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀವಿ.
ಹಾ ಹಾ ಹಾ
ಆದ್ರೆ ರಾಸ್ಕಸ್ರದರ ನೋಡ, ಅವ್ರು ಕೆಳಗಿನ ರಂಗಸ್ಥಳದಾಗ ಬರ್ಬೇಕು.
ಕೆಳಗೆ ಬರೋದೇನ?
ಪಾತಾಳ ಲೋಕ, ಹಾ, ದೇವ್ಲೋಕಕ್ಕೆ ಹೋಗ್ತೀನಿ ಅಂತ ಹಿಂದಾಗಡೆ ಹೋಗಿ ಮ್ಯಾಗನ್ ರಂಗಸ್ಥಳಕ್ಕೆ ಹೋದ್ರ ಆಗ ದೇವ್ಲೋಕಕ್ಕೆ ಹೋದ ಹಂಗತ್ತ ನೋಡ.
ಹಾ ಈ ಕೆಳಗೈತಿಯಲ್ಲ. ಹಾ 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 ಅಲ್ಲಿ ಬಂದು. ಹಾ ಹಾ ಹಾ
ಕೆಳಗಿಂದ ಮ್ಯಾಲ ಹೋದ್ರೆ ಪಾತಾಳದಿಂದ ದೇವಲೋಕ.
ಹೆಂಗೈತಿ ನೋಡ ಕಲ್ಪನೆ.
ಹೊಂದಾಣಿಕೆ ಎಲ್ಲ ಚಂದ ಐತಿ.
ಹಾ ಹಾ
ಆದ್ರ ಎರಡು ರಂಗಸ್ಥಳ ಆದ್ಮ್ಯಾಗ ಏನ್ ಮಾಡ್ಬೇಕು?
ಹಾ
ಎರಡು ಭಾಗವತಣ್ಣ, ಎರಡು ಮಟ್ಲಿಗಾರ ಎಲ್ಲ ಎರಡೆರಡು ಬೇಕು, ಮ್ಯಾಲೊಬ್ಬ ಕೆಳಗೊಬ್ಬ.
ಏ ಖರ್ಚು ಭಾರಿ ಬರ್ತಾವ. ಹಾ ಏನಾತ?
ಆದ್ರ ಮೋಸ ಆದ್ದೇನು ಕೇಳ, ಈ ಕೆಳಗೆ ಬಂದು ಭಾಗವತಣ್ಣ ಯಾರ?
ಹಾ
ಹೊಡ್ಕೊಳಕ್ ಕೂಡದೆ ಹೋದ ಭಾಗವತಣ್ಣ ಮೈಯಾಗ ಶಕ್ತಿ ಇಲ್ಲದೆ ಹೋದವ ಬಂದು ಕೆಳಗೆ ಕೂತ.
ಹಾ
ಏ ಮಗನ, ನಾನ ಮ್ಯಾಲ ಹೋಗ್ತೀನಿ, ಈ ಸೊಕ್ಕು ತೋರಿಸಿ ಮೈ ಮೇಲೆ ಬೀಳು ಭಾಗವತನ ಮ್ಯಾಲ ಹೋದ.
ಹಾಂ ಹಾಂ ಮ್ಯಾಲದಾನ.
ಮೇಲೆ ಗಟ್ಟಿಗಟ್ಟಿ ಇದ್ದವರೆಲ್ಲ ಮೇಲೆ ಹತ್ಕೊಂಡ್ರ, ಕೈಲಾಗದೆ ಹೋದವರೆಲ್ಲ ಕೆಳಗೆ ಬಂದು ಕೂತ್ರ.
ಹಾಂ ಹಾಂ ಹಿಂಗಿದ್ದವ್ರ. ಹಾಂ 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 ಹಾಂ
ಹಾ, ಏನು ಮಾಡೋಕ್ಕಾಗಂಗಿಲ್ಲಲ್ಲ. ಆದ್ರೆ ಒಂದೈತಿ, ಆ ಮೊದ್ಲಿಗೆ ನನಗೆ ತಲೆ ಇಲ್ಲ.
ಹಾಂ
ಐದು ಮೊದ್ಲಿಗೆ ತಂದು ಇಟ್ಕೊಂಡವನ.
ಅವನ ಅವಂದ.
ಹ್ಮ್, ಯಾಕ ಅಟ್ಟಣಿಗೆ ಆಟ ಕಾಣಿಸ್ಕೋಬೇಕು ಅಂತ.
ಹಾಂ ಏ ಹಾಂ
ಹೆಡ್ಡೆ ನನ್ನ ಮಗ, ಒಂದು ಒಂದು ಒಂದ್ ದಿವಸದ ಸಂಬಳ ಐತಿ ನೋಡ, ಒಂದು ಮೊದ್ಲಿ ಮುಚ್ಚಿಗೆಗೂ ಬರಂಗಿಲ್ಲ ಅಂತದ್ರ ಐದು ಐದು ತಂದು ಇಟ್ಕೊಂಡಾನ.
ಹಾಂ ಏ ನೋಡ ಹೆಂಗೈತಿ. ಹಾಂ ಹಾಂ
ಚಂಡೆವನು ಹಾಂಗೆ. ಭಾಗವತನ ವೇದಿಕೆ ಬಂದವ ಏನು ಮಾಡ್ಯಾನ, ಅಟ್ಟಣಿಗೆ ನೋಡಕತ್ತಾನ.
ಏನು ಮಾಡ್ದ? ಏ ಅವನು ಹೆಂಗ ಯಾಕೆ?
ಅವಂಗ ಅನುಮಾನ ಹುಟ್ಟದ, ಇದು ಹೆಚ್ಚೊತ್ತಿನ ಅಟ್ಟಣಿಗೆ ಅಲ್ಲ, ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನಾ ಉಳಿಯಂಗಿಲ್ಲ ಅಂತ ಮೇಲೆ ನೋಡ್ತಾ ಇದ್ದಾನ.
ಹಾಂ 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 ಹಾಂ
ಏನಾತ, ಕೆಳಗಡೆ ಕುಣಿದಾತ, ಹಿಂದಗಡಿ ಹೋದ್ರ ಮ್ಯಾಲ ಹೊತ್ತಿದ್ರ ದೇವೇಂದ್ರಪ್ಪ ಬಂದು ಒಡ್ಡೊಲ್ಗ ಕೊಟ್ಟಾನ ಮೇಲೆ.
ಕೊಟಾನ.
ಭಾಗವತನ ಮ್ಯಾಲ ನಾವು ಪದ್ಯ ಸೊಗದಾನ.
ಹಾಂ
ಕೆಳಗಿದ್ದ ಚಂಡಿ ಅವ್ನ್ ಕೋಲ್ ಎತ್ಕೊಂಡಾನ.
ಯಾಕೆ?
ಅವಾಗ ಯಾವ ಭಾಗವತ ಹೇಳನಂತೆ ಗೊತ್ತಿಲ್ಲ ಅವನು.
ಏ ಏನು ಹಡ್ನೆ ಹೆಡ್ಡದನ.
ಪಾಪ ಹೊಸಬ ಕೋಲ್ ಎತ್ಕೊಬಿಟ್ಟಾನ.
ಹಾಂ ಹಾಂ
ಆದ್ರೆ ಏನಾತ, ಅಲ್ಲಿ ದೇವೇಂದ್ರಪ್ಪ ಹಾರ್ ನಿಂತಾನ, ಆ ಟಣಿಗೆ ಭೂಸ ಅಕ್ಕಂತ
ಹಾಂ ಹೋತ.
ಕೆಳಗಿದ್ದ ಭಾಗವತಣ್ಣ ಅದ ನೋಡ, ಬುಸ್ಕನ್ನು ನನ್ನ ಕ್ಷಣ ಪುರ್ಸೊತ್ ಕೊಟ್ಟಿಲ್ಲ.
ಹಾಂ ಹಾಂ
ತಾಳ ಬಿಟ್ಟು ಒಂದು ಸಲ ಕುಪ್ಪಳಿಸಿ ಹಾರ್ಯಾನ ನೋಡ ಆ ಕಡೆಗೆ.
ಹಾಂ
ಅವನ್ ಭಯಂಕರ ಭಾಗವತನ.
ಭಾರಿ ಶಾಣ ಇದ್ದಾನವ.
ಅಡ್ಕಿ ಮರದ ಮೇಲೆ ಹತ್ಕೊಂಡು ಭಾಗವತಿಗೆ ಮಾಡ್ದ ಅವ.
ಹಾಂ ಹಂಗ ಅವ ಸಿಗ್ತಾನೇನ
ಅಡ್ಕಿ ಮರ ಬಿದ್ರೆ ಸಿಗ್ತೈತ ಅವ. ಅಡ್ಕಿ ಪಾಪ ಕೊನೆ ಕೊಯ್ದದಕ್ಕೆ ಬೇರೆಯವ್ರಿಗೆ ಹಣ ಕೊಡುದು ಬೇಡ ಅಂತ ಅವನೇ ಹತ್ತವ.
ನೋಡ ಹೆಂಗ ಅದಾನವ್ರ.
ಅಂತ ಭಾಗವತನ ಮೈ ಮೇಲೆ ಮರ ಹಾಕಿಸ್ಕೊತಾನೇನೆ
ಏ ಏನೋ ಹೇಳಕತ್ತಾರ ಅವ್ರ.
ಅಲ್ಲ ಮಾಡ್ತಾನೆ. ಹಂಗಾಗಿ ಜೀವನದಲ್ಲಿ ಇವತ್ತು ಒಣಕಟ್ಟಿ ಇದ್ದಂಗ ಅದ ನೋಡ ಹಾ, ಅವನಿದೆ ಅಲ್ಲೇ ಇದು ಹೋದ್ರೆ ಹೋಗ್ಲಿ, ಮನೆ ಕಡೆ ಐತಿ ಅಂತ ಹೆದರಂಗಿಲ್ಲ.
ಹಾ ಹಂಗಾಗ ಅವ್ರು ಚುರುಕದಾರ. ಹಾಂ ಹಾಂ ಅಡ್ಕೆ ಮರ ಹತ್ತೀನಿ ನಾನಂತ.
ಹಾರೇ ಬಿಟ್ಟ.
ಹಾಂ ಹಾಂ
ಆ ಭಾಗವತನ ಜೀವ ತಪ್ಪಿಸ್ಕೊಂಡ. ಈ ಮೊದ್ಲಿಗಾರ ಅಷ್ಟೊತ್ತಿಗೆ ಮೊದ್ಲಿ ಬಾಚಾಕತ್ತಾನ. ಐದರಾಗ ಒಂದು ಮೊದ್ಲಿನೂ ಉಳ್ದಿಲ್ಲ.
ಏ ಹಾಂ ಹಾಂ
ಆ ಕಡೆ ಚಂಡ್ಯವ ಕೋಲ್ ಎತ್ಕೊಂಡದನ ಅಲ್ಲ, ಅಡ್ಕಿ ಮರ ಬಂದು ತಲೆ ಮೇಲೆ ಬಿದ್ದದ, ಚಂಡಿ ಹೋಗಿ ತಲೆ ಒಳಗೆ ಹೊಕ್ಕು ಹೋಗ್ಬಿಟ್ಟದ.
ಹಾಂ ಹಾಂ
ಆದ್ರೂ ಕೋಲ್ ಎತ್ಕೊಂಡಾರ ನಾವ ಹಿಂಗೆ.
ಹಾಂ ಯಾಕೆ ಬಡಿಯಕ್ಕೆ ಆಗಂಗಿಲ್ಲ?
ಅಲ್ಲ, ನಾ ಇಲ್ಲಿದ್ದೀನಿ ಕಾಪಾಡ್ರಿ ಅಂತ.
ಹಾಂ ಏ ಅವ ಕಾಣಂಗಿಲ್ಲ, ಕೋಲ್ ಒಂದೇ ಕಾಣ್ತೈತಿ. ಹಾಂ ಏ
ಪುಣಾತ್ಮ ಹಂಗ ಅವ ಹಂಗ ಅದ. ಹೌದಾ? ಅಂತೂ ಅಟ್ಟಣಿಗೆ ಮಾಡಿ ಮರುವಾದಿ ಹೋತ. ಊರ್ನವರೆಲ್ಲ ಬಂದ್ಕೊಂಡು ಬಾಯಿಗೆ ಬಂದಾಗ ಬೈದ್ರು, ಕಲ್ಗಿಲ್ ತಕೊಂಡು ಹೊಡೆಯಕ್ ಬಂದ್ರು. ನಾವು ಹಾರು ಹೋಗಿ ಜೀವ ತಪ್ಪಿಸ್ಕೊಂಡ್ವಿ.
ಆತು.
ಒಂದು ವರ್ಷ ಹಂಗಾತು.
ಹಾಂ
ಎರಡನೇ ವರ್ಷ ಇದೆಲ್ಲ ಬೇಡ ಅಂತ ನಾವು ಪುರುಷಂಗ ಬೇರೆ ಮಾಡ್ತಾರೆ.
ಹಾಂ ಹಾಂ ಯಾವ್ದು?
ಆ ಇದು ಸೀತಿಗೆ ಉಂಗುರ ಕೊಡುವುದೈತಲ್ದೆ, ಯಾವ ಕತಿಲಿ ಉಂಗುರ ಹಾಕುದ?
ಏ ಯಾವ್ದದು?
ಲಂಗದಾನ.
ಹಾಂ
ಗಟ್ಟಿ ಹೇಳಿ ಕಡೆ ಮಾಡಿ.
ಲಂಗದಾನ.
ಅದು ನಿನ್ನ ಅಪ್ಪವ್ರ ಊರ್ ಮೇಲೆ ಹೆಂಗ್ ಸರಿ ಕೊಟ್ಟದ್ ನನ್ನ ಮಗನೇ. ಇವನ ಮನೆ ಹಾಳು ಬಿದ್ದು ಹೋಗಕ್ಕ.
ಏನು ಹೇಳಕತ್ತಿ ನೀನು?
ಅಲ್ಲ, ಲಂಗ ದಾನ ಅಂತಲ್ಲ ಅವನು ಮಗನೇ, ಅದು ಮಾಡಿದ್ರು ಹೇಳಬಾರ್ದು ನೀ.
ಅದು ಆ ಚೂಡಮಣಿ, ಚೂಡಮಣಿ
ಎಂತದ? ಚೂಡಮಣಿ ಅಲ್ಲಲೇ, ಚೂಡಾಮಣಿ.
ಅದಕ್ಕೇನಂತಾರ?
ಲ- ಲಂಕಾ ಲಂಕಾದಾನ.
ಹಾ, ಲಂಕಾದಾನ.
ಅದೇ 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 ಅದೇ.
ಒಂಚೂರು ಹೆಚ್ಚು ಕಡಿಮೆ ಆಯ್ತಾ, ತೊಂದ್ರೆ ಇಲ್ಲ. ಆ ಪ್ರಸಂಗ ಮಾಡೀವಿ. ಅದ್ರಾಗ ಏನಾಗೈತಿ ಕೇಳ್ರೆ, ನಿದ್ದೆ ಬಿಟ್ಟು ಕೆಲವು ದಿವಸದಿಂದ ಅಭ್ಯಾಸ ಮಾಡ್ಕೊಂಡಿವಿ. ಮರದ ಪಕ್ಕದ ವೇದಿಕೆ ಪಕ್ಕದಾಗ ದೊಡ್ಡ ಮರ ನೆಟ್ಟಿವಿ, ಹನುಮಂತ ಮ್ಯಾಗಿಂದ ಬರ್ಬೇಕು ಅಂತ.
ಹ್ಞೂ ಹಾಂ ಹಾಂ
ಕೆಳಗಡೆ ಏನಾಗದ ಕೇಳ, ನಮ್ಮ ಪುರ್ಕುಸ ಸೀತೆ ಮಾಡ್ಕ ಕೂತಾನ ಗೌಡ್ರ ಅಣ್ಣನ ಮಗ ಇದ್ದಾನಲ್ಲ, ಅವ ರಾವಣ್ಣ ಮಾಡಾನ, ಕುಣ್ದಾನ, ಒಳಗೆ ಹೋಗ್ಯಾನ.
ಹಾಂ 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 ಹಾಂ
ಒಳಗೆ ಹೋದ ಮ್ಯಾಗ ಹನುಮಂತ ಮರದಿಂದ ಕೆಳಗಿಲ್ಕೊ ಬರ್ಬೇಕು.
ಹಾಂ ಬರ್ಬೇಕು. ಪುರ್ಸ ಪುರ್ಸಂಗದಾಗ ಆಗಲ್ಲ.
ಕತಿ ಹಂಗ. ನಾವೇನ್ ಮಾಡೀವಿ, ಜನ ಬರು ಮೊದ್ಲೇ ಹನುಮಂತನ ಮರ ಹಚ್ಚಿಬಿಟ್ಟಿವಿ ನಾವು.
ಹಾಂ ಅಂದ್ರೆ ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ.
ಹಾ, ಅಟ್ಟೊತ್ತಿಗೆ ಇಳ್ಕ ಬರ್ಬೇಕು, ಜನರಿಗೆ ತಲೆ ಕೆಟ್ಟು ಹೋಗ್ಬೇಕು ಅಂತ.
ಹಾಂ ಏ ನಾವು ವಿಶೇಷ ಮಾಡೋದೇ ಹೆಚ್ಚಾಗಿ.
ಆದ್ರೆ ಏನಾತ ಹೇಳ, ಮುಸ್ಸಂಜಿಗೆ ಮರ ಹಚ್ಚಿಟ್ಟಿವಿ, ಮಧ್ಯರಾತ್ರಿಗೆ ಶುರುವಾಗದ ಅಷ್ಟೊತ್ತು ಮ್ಯಾಲ ಕೂತ್ಕ ಏನ್ ಮಾಡ್ತಾನವ, ಕೂತಲ್ಲೇ ಮರ ಹಿಡ್ಕೊಂಡು ನಿದ್ದೆ ಮಾಡಕತ್ತಾನವ.
ಏನತ್ತ? ಹಾಂ ಹಾಂ ಏ ಗಂಡ ಅಂತ ಆಗೈತಲ್ಲ ಅವನ ಕತಿ.
ಈ ಹೆಗಲು ಹಿಂಗ ಅಡ್ಡ ಹೋಗೋದಲ್ಲ, ಅದ್ರ ಮೇಲೆ ಕುಂತಾನ, ಮತ್ತೊಂದು ಕೈ ಹಂಗೆ ಹಿಡ್ಕೊಂಡು ನಿದ್ದೆ ಮಾಡ್ಬಿಟ್ಟಾನ.
ಹಾಂ ಹಾಂ
ಭಾಗವತನ ಪದ್ಯ ಸಡ್ಡ ಮರದಿನ ಕೆಳಗೆ ಇಳಿದ್ಯಾನ ಹನುಮಂತ.
ಹಾಂ ಓ ಹಾಂ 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 ಮತ್ತೆ ಹಾಂ
ಹನುಮಂತ ಎಲ್ಲಿ ಇಳಿತಾನ? ನಿದ್ದೆ ಮಾಡ್ಕೊಂಡಿದ್ದಾನ. ಭಾಗವತನ ಮತ್ತೆ ಸಿಟ್ಟು ಬಂತ, ಏ ಮರದಿನ ಕೆಳಗೆ ಇಳಿದ್ಯಾನ ಹನುಮಂತ.
ಹೇಳಿದ್ನೇನ?
ಎಚ್ಚರ ಆಗ್ಲಿಲ್ಲ.
ಹಾಂ
ತಾಳದ ಕಡೆ ತ್ಯಾಗ್ದ ಭಾಗವತನ ಹೊಡೆದ.
ಏ
ಹನುಮಂತನ ತಲೆ ತಾಗ್ತಾವ, ಕಂಗಾಲಾಗಿ ಕಣ್ಣು ಬಿಟ್ಟ.
ಹಾಂ ಹಾಂ
ಅಷ್ಟೊತ್ತಿಗೆ ಭಾಗವತಣ್ಣ ಏನ್ ಮಾಡ್ದ, ಹಲ್ಲು ಕಟ್ಕೊಂಡು ಮರದಿನ ಕೆಳಗೆ ಹಾರಿಯವನ ಅಂದ.
ಏನು ಮಾಡ್ಯಾರ? ಏ
ಅವಾಗ ಏನೋ ಹೆಚ್ಚು ಕಡಿಮೆ ಆತಂದ.
ಹಾಂ
ಈ ಹೆಗಲ ಮೇಲೆ ಅಡ್ಡು ಕೂತವ ಮುಂದಾಗಡಿ ಹಾರೇ ಬಿಟ್ಟ. ಹಾರಿದ್ರೆ ಕೆಳಗೆ ಬರ್ಬೇಕು ಬೇಡ, ಬಂದೇ ಇಲ್ಲ.
ಏ ಬರ್ದೇ ಬರಲೇಬೇಕಲ್ಲ. ಯಾಕ?
ಹಿಂದಗಡಿ ಬಾಲ ಕಟ್ಕೊಂಡಿದ್ನ, ಆ ಬಾಲ ತುದಿ ಹಿಂಗಿತ್ತ, ಇವ ಮುಂದೆ ಹಾರ್ಯಾನ, ಆ ಹೆಗಲಿಗೆ ಬಾಲ ಸಿಕ್ಬಿಡ್ತಾರ, ತಲೆ ಕೆಳಗಾಗಿ ಜೋತಾಡಕತ್ತಾನ.
ಹಾಂ ಹಾಂ ಹಿಂಗೆ ಇರ್ತಾವ. ಏ ಏ ಗಂಡ ಅಂತ ಆತಲ್ಲ ಏ ಕಾಳಣ್ಣ.
ಅಷ್ಟು ಎತ್ತರದಿಂದ ಕೆಳಗೆ ನೋಡಿ ತಲೆ ಗಿರ್ರಂತ ಅವಂಗ.
ಹಾಂ
ತಾ ಹನುಮಂತನ ಮಾಡ್ಕೊಂಡು ಕೂತೀನಿ ಆ ನೆಪ್ಪಿಲ್ಲ ಅವಂಗ.
ಹಾಂ ಹಾಂ
ಏ ಪುರು ನಾ ಸತ್ಯ ಅಂದ.
ಏ ಹೇ
ಈ ದರ್ವೇಸಿ ನನ್ನ ಮಗ ಸೀತಿ ಮಾಡ್ಕೊ ಕೂತೀನಿ ತಾನ ಅಂತ ತಿಳ್ಕೊಬೇಕ ಬೇಡ.
ಹಾಂ ಹಾಂ ಸೀತಿನ ಆಗ್ಬೇಕವ.
ಏ ಸಿಬಿಳಿಯ, ನಾನಿದ್ದಾಗ ನೀ ಹೆಂಗ್ ಸಾಯ್ತಿ ಅಂತ ಹೇಳಿ ಸೀರಿ ಎತ್ತ ಬರ್ಗಿ ಹಿಂಗ್ ತುಂಬ್ಯಾನ.
ಹಾಂ ಹಾಂ ಹಾಂ
ಒಳಗಡೆ ಏನಿಲ್ಲ ಅಂತ ಗೊತ್ತಿಲ್ಲ ಅವಂಗ.
ಹೋತಲೆ ಮರ್ಯಾದೆ.
ಅಟ್ಟ ಮಾಡ್ಕೊಂಡು ಹೋಗ ಅವನು ಎಳ್ದಾನ, ಬಾಲ ಹರ್ಕೊಂಡು ಅಲ್ಲ ಅದ.
ಹಾಂ ಹಾಂ
ಈ ಪುರು ಎದಿ ಮ್ಯಾಗ ಅವನು ಬಿದ್ದ ಸೀಬಿಳಿಯ.
ಏ ಪುರುಗೇನ ಆಗಿರ್ಬೇಕು.
ಆದ್ರೆ ಏನಾಯ್ತು ಮಗನೇ, ಪುರು ಸತ್ತೋಗ್ಲಿ, ನಾನು ಅದೆಲ್ಲ ಹೇಳೋದು.
ಹಾಂ ಹಾಂ
ನಾವು ಯಾಸ ಮಾಡ್ತೀವಿ, ಆದ್ರೆ ನಾವು ಯಾಸ ಆಗಿರಂಗಿಲ್ಲ.
ಹಾಂ ಹಾಂ ಮತ್ತೆ
ಯಾಕ ಮುನ್ನೂರು ಸಾಲ ಕೊಟ್ಟ ಮುಂದೆ ಬಂದು ಕೂತಿರ್ತಾನೆ.
ಹಾಂ
ನಾವು ಅಂಥವ್ರು ಇಂಥವ್ರು ಹೇಳಿದ್ರು ಅಯ್ಯೋ ಮನ್ಸಾಗಿ ಅಯ್ಯೋ ಹಂಗೆ ಬಂದು ಸತ್ತಾನ, ಅವಂಗೊಂದು ಮುನ್ನೂರು ಕೊಡೋಕೈತಿ, ಇದೇ ತಲೆ ಬಿಸಿಲು ನಾವು ಇರ್ತೀವಿ.
ಹ್ಞೂ
ಆದ್ರೆ ನೋಡೋರು ಹೆಂಗಿರ್ತಾರ, ಏ ಅವ್ರ ಭಾವನೆಲಿ ಇರ್ತಾರ.
ಹಾಂ ಹ್ಞೂ
ಏ ರಾಮ ಅಂದ್ರೆ ನಮ್ಮ ದೇವ್ರು, ಸೀತಾಮಾತೆಯ ನಮ್ಮ ತಾಯಿ, ಹನುಮಂತನು ನಮಗೆ ದೇವರು.
ಹಾಂ ಹಾಂ ಹಾಂ
ಈ ಭಾವನೆಯಲ್ಲಿ ಕೂತವ್ರಿಗೆ ಏನಾತ, ಪು- ಪುರು ಎದಿ ಮ್ಯಾಗೆ ಸೀಬಳಿ ಬಿದ್ದಂಗ ಆಗಿಲ್ಲ, ಸೀತಿ ಎದಿ ಮ್ಯಾಗ ಹನುಮಂತ ಬಿದ್ದಂಗ ಆತ.
ಭಾರಿ ಗಂಡ ಆತ್ರಪ್ಪ. ಹಾಂ ಹೇ ಶೇ.
ದರ್ವೇಸಿ ನನ್ನ ಮಕ್ಕಳ ಪುರಾಣ ಹಾಳು ಮಾಡಿದ್ರಿ ಅಂತ ಹೇಳಿ ಸಿಕ್ಕ ಸಿಕ್ಕಿದ್ದು ತಕೊಂಡು ಹೊಡೆದಾರ.
ಹ್ಞೂ ಹ್ಞೂ ಹೊಡ್ದ್ರ.
ಅಯ್ಯೋ, ಬರುವಾಗ ಹಾಕೊಂಡು ಬಂದಾರ, ಹೋಗುವಾಗ ಏನೂ ಇಲ್ಲದೆ ಹೋಗ್ಯಾರ.
ಹಾಂ
ಒಟ್ಟು ನಮಗೆ ಬಿದ್ದದ ಆ ಪ್ರಶ್ನೆ ಬೇರೆ.
ಹಾಂ
ಆದ್ರೆ ನಾವು ಪ್ರಾಣ ಉಳಿಸ್ಕೋಬೇಕು ಅಂತ ಓಡಿವಿ, ಹಾರು ಓಡಿವಿ.
ಹ್ಞೂ.
ಹಿಂಗೆ ಮಾಡ್ಬೇಕನ್ನು ವರ್ಷ ವರ್ಷ.
ಏ, ಈ ಪೆಡ ತಿನ್ನೋದು ಯಾರಿಗೆ ಬೇಕೋ ಕಳ್ಳಣ್ಣ?
ಈ ವರ್ಷ ಪ್ರಸಂಗ ಬೇರೆ ಆಗ್ಬೇಕು.
ಬೇರೆ ಮಾಡೋದು ನಾವು. ಹಾಂ.
ಯಾವ್ದು ಮಾಡೋಣ?